ಹಲೋ ಸ್ನೇಹಿತರೆ, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘದಿಂದ ಹೊಸ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿರುತ್ತೆ. ಕಿರಿಯ ಸಹಾಯಕರು ಸೇರಿ ವಿವಿಧ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ನೇರ ಸಂದರ್ಶನದ ಮೂಲಕ ಇವನ್ನ ಭರ್ತಿ ಮಾಡಿಕೊಳ್ಳಲಾಗ್ತಾ ಇದ್ದು, ಇದರ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮೂಲಕ ನಿರಂತರ ಉದ್ಯೋಗ ಮಾಹಿತಿಯ ನೋಟಿಫಿಕೇಷನನ್ನು ಪಡೆದುಕೊಳ್ಳಿ. ಗೆಳೆಯರ, ರಾಷ್ಟ್ರೀಯ ನಗರ ಆರೋಗ್ಯ ಅಭಿಯಾನ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ ಬೆಳಗಾವಿ ವತಿಯಿಂದ ಈ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿರುತ್ತೆ. ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಬೆಳಗಾವಿ ಜಿಲ್ಲೆಯಲ್ಲಿ PM ಅಭಿಮ್ ಯೋಜನೆ ಹಾಗೂ ರಾಷ್ಟ್ರೀಯ ನಗರ ಆರೋಗ್ಯ ಅಭಿಯಾನದ ಅಡಿಯಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲಾಗ್ತಾ ಇದೆ. ದಿನಾಂಕ 4 ಫೆಬ್ರವರಿ 4 ಏಪ್ರಿಲ್ 2, 2025ರಂದು ಇದರ ಒಂದು ಸಂದರ್ಶನ ನಡೆಯುತ್ತೆ. ಹುದ್ದೆಗಳ ವಿವರ ಈ ರೀತಿಯಾಗಿದೆ. ತಜ್ಞ ವೈದ್ಯರು ಅಂತೇಳಿ ಇಲ್ಲಿ ಕಿವಿ, ಮೂಗು, ಗಂಟಲು ಹಾಗೂ ಚರ್ಮ ರೋಗಕ್ಕೆ ಸಂಬಂಧಪಟ್ಟಂತೆ ಮತ್ತು ಫಿಸಿಷಿಯನಿಗೆ ಸಂಬಂಧಪಟ್ಟಂತೆ ಹುದ್ದೆಗಳು ಖಾಲಿ ಇರುತ್ತೆ. ಇದಕ್ಕೆ ನೀಡುವಂತಹ ವೇತನ 1,10,000 ರೂಪಾಯಿ ಇರುತ್ತೆ. ಇದಕ್ಕೆ ಬೇಕಿರುವಂತಹ ಕ್ವಾಲಿಫಿಕೇಷನ್ನು ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಮಾನ್ಯತೆ ಪಡೆದ ಸಂಸ್ಥೆಯಿಂದ MBBS ಒಂದಿಗೆ ಸ್ಕಿನ್ ಆ್ಯಂಡ್ ENT ಸ್ನಾತಕೋತ್ತರ ಪದವಿಯನ್ನು ಮುಗಿಸಿರಬೇಕು. ಹಾಗೆ ಇನ್ನಿತರ ಕೆಲವೊಂದು ಷರತ್ತುಗಳು ಕೂಡ ಇದೆ. ಇನ್ನು ಮೆಡಿಕಲ್ ಆಫೀಸರ್, ವೈದ್ಯಾಧಿಕಾರಿಗಳ ಹುದ್ದೆಗಳು. ಸೊ ಇದರಲ್ಲಿ ಒಟ್ಟು 33 ಹುದ್ದೆಗಳು ಖಾಲಿ ಇರತಕ್ಕಂಥದ್ದು. ಇದಕ್ಕೆ ನೀಡುವಂತಹ ವೇತನ 46,000 ರೂಪಾಯಿಂದ 60,000 ರೂಪಾಯಿವರೆಗೂ ಕೂಡ ಇರುತ್ತೆ. NUHMಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಂದರೆ 46,895 ರೂಪಾಯಿ ಇದೆ. ನಮ್ಮ ಕ್ಲಿನಿಕ್ನಲ್ಲಿ 60,000 ರೂಪಾಯಿ ವೇತನ ಇರುತ್ತೆ. ಸೊ ಇದಕ್ಕೆ MBBS ಪದವಿ ಮತ್ತು ಇಂಟರ್ನ್ಶಿಪ್ ಪೂರೈಸಿರಬೇಕಾಗುತ್ತೆ. ಗರಿಷ್ಠ ವಯೋಮಿತಿ 65 ವರ್ಷ ಇರುತ್ತೆ. ಇನ್ನು ಹಿರಿಯ ಆರೋಗ್ಯ ಸುರಕ್ಷಣಾಧಿಕಾರಿಗಳು ಅಂತೇಳಿ ಒಂದು ಪೋಸ್ಟ್ ಇದೆ. ಸೊ ಇದಕ್ಕೆ ಏನು ವಿದ್ಯಾರ್ಹತೆ ಅಂತಂದರೆ, ಇಲ್ಲಿ ಹಿರಿಯ ಆರೋಗ್ಯ ಸುರಕ್ಷಣಾಧಿಕಾರಿಗಳ ಅರ್ಹ ತರಬೇತಿಯನ್ನು ಹೊಂದಿರಬೇಕು ಅಥವಾ ನಿವೃತ್ತಿ ಹೊಂದಿ ಕರ್ತವ್ಯ ನಿರ್ವಹಿಸೋದಕ್ಕೆ ಆಸಕ್ತರಿದ್ದರೂ ಕೂಡ ಅಂಥ ಮಹಿಳಾ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದು. 17,000 ರೂಪಾಯಿ ಕೂಡ ವೇತನ ಸಿಗುತ್ತೆ. ಹಾಗೆ ಸ್ಟಾಫ್ ನರ್ಸ್ ಅಂತೇಳಿ ನಮ್ಮ ಕ್ಲಿನಿಕ್ಗಳಿಗೆ ಒಟ್ಟು 29 ಹುದ್ದೆಗಳು ಇರುತ್ತೆ. ಇದಕ್ಕೆ BSc nursing ಅಥವಾ ಡಿಪ್ಲೊಮೊ ನರ್ಸಿಂಗ್ ಆಗಿರಬೇಕು, KNC ನೋಂದಣಿ ಆಗಿರಬೇಕು. ಗರಿಷ್ಠ ವಯೋಮಿತಿ 45 ವರ್ಷ ಇರುತ್ತೆ. ಸೊ 14,000 ರೂಪಾಯಿಂದ 17,000 ರೂಪಾಯಿ ಕೂಡ ವೇತನ ಇರುತ್ತೆ. ಇನ್ನು ಜೂನಿಯರ್ ಹೆಲ್ತ್ ಅಸಿಸ್ಟೆಂಟ್ಸ್ ಅಂದರೆ ಕಿರಿಯ ಆರೋಗ್ಯ ಸಹಾಯಕರು ಅಂತ ನಮ್ಮ ಕ್ಲಿನಿಕ್ಕಿಗೆ ಒಟ್ಟು 29 ಹುದ್ದೆಗಳು ಇದೆ. ಸೊ ಇದಕ್ಕೂ ಕೂಡ 14,000 ರೂಪಾಯಿಂದ 16,000 ರೂಪಾಯಿವರೆಗೂ ಕೂಡ ಆ ಒಂದು ವಲಯವಾರು ವೇತನವನ್ನು ನೀಡಲಾಗುತ್ತೆ. ಇದಕ್ಕೆ ಬೇಕಿರುವಂಥ ಕ್ವಾಲಿಫಿಕೇಷನ್ನು 10ನೇ ತರಗತಿಯನ್ನು ಉತ್ತೀರ್ಣ ಹೊಂದಿರಬೇಕಾಗತ್ತೆ. ಹಾಗೆ ಪ್ಯಾರಾ ಮೆಡಿಕಲ್ನಿಂದ ನಡೆಸಲಾಗ್ತಕ್ಕಂಥ 3 ವರ್ಷಗಳ ಆರೋಗ್ಯ ನಿರೀಕ್ಷಕರ ಡಿಪ್ಲೊಮೊ ಅಥವಾ ದ್ವಿತೀಯ ಪಿಯುಸಿಯಲ್ಲಿ ಸೈನ್ಸ್ ಸಬ್ಜೆಕ್ಟನ್ನು ತೆಗೆದುಕೊಂಡು ಉತ್ತೀರ್ಣ ಹೊಂದಿರಬೇಕಾಗುತ್ತೆ. ಇನ್ನು ಲ್ಯಾಬ್ ಟೆಕ್ನಿಷಿಯನ್ ಒಟ್ಟು 29 ಹುದ್ದೆಗಳು ಇರುತ್ತೆ. ಇದಕ್ಕೆ 10ನೇ ತರಗತಿ ಒಂದು ಹೊಂದಿರಬೇಕು. ಹಾಗೆ ಅರೆ ವೈದ್ಯಕೀಯ ಮಂಡಳಿಯಲ್ಲಿ ನಡೆಸ್ತಕ್ಕಂಥ ಪ್ರಯೋಗಶಾಲಾ ತಂತ್ರಜ್ಞತೆಯಲ್ಲಿ 2 ಅಥವಾ 3 ವರ್ಷಗಳ ಡಿಪ್ಲೊಮೊವನ್ನು ಉತ್ತೀರ್ಣ ಹೊಂದಿರಬೇಕು. ಇದಕ್ಕೆ 12ರಿಂದ 15,000 ರೂಪಾಯಿ ಕೂಡ ವೇತನವನ್ನು ಕೊಡಲಾಗುತ್ತೆ. ಆಸಕ್ತ ಅಭ್ಯರ್ಥಿಗಳು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ, ಬೆಳಗಾವಿಯ ಎನ್ಎಚ್ಎಂ ವಿಭಾಗದಿಂದ ನಡೆಯುವಂತಹ ಒಂದು ನೇರ ಸಂದರ್ಶನಕ್ಕೆ ಹಾಜರಾಗಬೇಕಾಗುತ್ತೆ. ಹಾಜರಾಗುವಂಥ ಸಂದರ್ಭದಲ್ಲಿ ಎಲ್ಲ ಒರಿಜಿನಲ್ ಮತ್ತು ಜೆರಾಕ್ಸ್ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಈ ಸಂದರ್ಶನ ನಡೆಯುವ ದಿನಾಂಕ ಏಪ್ರಿಲ್ 2, 2025, ಮುಂಜಾನೆ 11 ಗಂಟೆಯಿಂದ 5 ಗಂಟೆವರೆಗೂ ಕೂಡ ಇರುತ್ತೆ. ಸೊ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ, ಬೆಳಗಾವಿಯ ಎನ್ಎಚ್ಎಂ ವಿಭಾಗದಲ್ಲಿ ನಡೆಯುವಂಥ ನೇರ ಸಂದರ್ಶನಕ್ಕೆ ಹಾಜರಾಗಬೇಕಾಗುತ್ತೆ. ಇದಿಷ್ಟು ಗೆಳೆಯರೇ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ವಿವಿಧ ಹುದ್ದೆಗಳ ಭರ್ತಿ ಕುರಿತಾಗಿರ್ತಕ್ಕಂಥ ಮಾಹಿತಿಯಾಗಿದ್ದು, ಈ ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಅಪ್ಡೇಟ್ನೊಂದಿಗೆ ಬರ್ತೀನಿ. ಆ ಒಂದು ಮುಂದಿನ ಉದ್ಯೋಗ ಮಾಹಿತಿಗಳು ನಿಮಗೆ ಲಭ್ಯವಾಗಬೇಕು ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಮಸ್ತೆ.